ತನ್ನ ಪತ್ನಿಯೊಂದಿಗೆ ಮೈಥುನವನ್ನು ಪ್ರಾಣಿಗಳ ರೂಪದಲ್ಲಿ ಆಡಬೇಕು ಅಂತ ಒಂದು ಬಯಕೆ ಬಂತವನಿಗೆ. ಋಷಿಯನ್ನು ಕೊಂದ ದೋಷ ಇಲ್ಲ ನಿನಗೆ, ಆದರೆ ನೀನು ಕೊಂದ ಸಮಯ ಇದೆಯಲ್ಲ ಅದು ತಪ್ಪು ಅಂತ. ಆ ಹೊತ್ತಿನಲ್ಲಿ ನೀನು ಮಾಡಿದ್ದ ಅಪರಾಧ, ಹಾಗಾಗಿ ನೀ ಸ್ತ್ರೀ ಸಂಘ ಮಾಡಿದರೆ ಸಾಯ್ತೀಯ ಅಂತ.
ಓಕೆ. ಓ ಓ
ಸ್ತ್ರೀ ಸಂಘ ಮಾಡದವನು ರಾಜನಾಗಬಾರದು ಅಂತ ಏನು ಕಾನೂನು ಇರಲ್ವಲ್ಲ.
ಏನಿಲ್ಲ,
ಪಾಂಡುವಿನ ಮನಸ್ಸಲ್ಲಿ ಆಡಿದ್ದೇನು ಅಂತ ಅಂದರೆ, ಯಾಕೆ ಬೇಟೆ ಆಡದೆ? ಸನ್ಯಾಸ ಆಗೋದು ಅಂದ್ರೆ ಇವರಿಬ್ಬರನ್ನು ಬಿಡಬೇಕು ಅವನು. ಒಬ್ಬ ರಾಜ ಏಕಾಏಕಿ ಹೀಗೆ ನಿರ್ಣಯ ತೆಗೆದುಕೊಂಡ ಉದಾಹರಣೆ ಇಲ್ಲವೇ ಇಲ್ಲ.
ಇಲ್ಲವೇ ಇಲ್ಲ.
ಸಂತಾನ ಬೇಕು ಅಂತ ಅನಿಸುತ್ತೆ. ಈಗ ಸಂತಾನ ಪಡೆಯೋದು ಹೇಗೆ ಆದರೆ ಅಲ್ಲಿದ್ದಾಗ ಏನಾಯಿತು, ಒಂದು ಸಹಜವಾಗಿ ಬೇಟೆ ಆಡ್ತಾ ಇದ್ರು ರಾಜರುಗಳು. ಬೇಟೆ ಆಡುವಾಗ ಒಂದು ಜಿಂಕೆಗಳ ಜೋಡಿಗೆ ಬಾಣ ಬಿಟ್ಟ ಬಿಟ್ಟ ಬಾಣ ತಾಗಿ ಅದು ಮನುಷ್ಯ ರೂಪ ತಳೆದು ಅಲ್ಲಿ ಒದ್ದಾಡ್ತಾ ಬಿದ್ದರು. ಕಿಂದಮ ಅಂತ ಒಬ್ಬ ಋಷಿ ಅಲ್ಲಿ, ಅವನಿಗೆ ಅದೇನೋ ಆಸೆ, ತನ್ನ ಪತ್ನಿಯೊಂದಿಗೆ ಮೈಥುನವನ್ನು ಪ್ರಾಣಿಗಳ ರೂಪದಲ್ಲಿ ಆಡಬೇಕು ಅಂತ ಒಂದು ಬಯಕೆ ಬಂತವನಿಗೆ.
ಓಹೋ. ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅವನು ಅವನಿಗೆ ಸಾಮರ್ಥ್ಯ ಇತ್ತು. ಅವರಿಬ್ಬರು ಜಿಂಕೆ, ಹೆಣ್ಣು ಜಿಂಕೆ ಗಂಡು ಜಿಂಕೆಯಾಗಿದ್ದರು.
ಹ್ಞೂ ಹ್ಞೂ
ಇವನಿಗೇನು ಗೊತ್ತೋದು, ಇವನು ಬಾಣ ಬಿಟ್ಟ, ಅವನು ಏನು ಕೆಲಸ ಮಾಡಿದೆ ಅಂತ ಬೈದ. ಇವನು ಹೇಳ್ದ, ಪಾಂಡು, ನಾನು ಒಬ್ಬ ಕ್ಷತ್ರಿಯ, ಬೇಟೆ ನನಗೆ ಸಮ್ಮತ, ಅಂದರೆ ಅಜ ಕೂಡ, ಹಾಗಾಗಿ ಬೇಟೆ ಆಡಿದ್ರಲ್ಲಿ ನಂದೇನು ತಪ್ಪಿಲ್ಲ, ಅದನ್ನು ಮನುಷ್ಯ ಅಂತ ಗೊತ್ತಿಲ್ಲ ನನಗೆ, ಋಷಿ ಅಂತ ಗೊತ್ತಿಲ್ಲ, ನನ್ನ ಪ್ರಾಣಿ ಅಂತ ಬಾಣ ಹೊಡೆದಿದ್ದು ಅಂತ. ಅದಕ್ಕೆ ಅವನು ಹೇಳ್ದ, ಅದಲ್ಲ ನಿನ್ನ ತಪ್ಪು, ಅಂದರೆ ನಾನು ಋಷಿ ಅಂತ ಗೊತ್ತಿರಲಿಲ್ಲ, ಹಾಗಾಗಿ ಬಾಣ ಹೊಡೆದೆ, ಹಾಗಾಗಿ ನಿನಗೆ ಆ ದೋಷ ಇಲ್ಲ, ಋಷಿಯನ್ನು ಕೊಂದ ದೋಷ ಇಲ್ಲ ನಿನಗೆ, ಆದರೆ ನೀನು ಕೊಂದ ಸಮಯ ಇದೆಯಲ್ಲ ಅದು ತಪ್ಪು ಅಂತ.
ಹ್ಞೂ
ಅಂದರೆ ಯಾವುದೇ ಪ್ರಾಣಿಗಳಿರಲಿ ಯಾರೇ ಇರಲಿ, ಒಂದು ಸುಖದ ಅತ್ಯುತ್ಕೃಷ್ಟವಾದ ಸ್ಥಿತಿ ಯಾವುದು ಅಂದರೆ ಅದು ದೈಹಿಕ ಕಾಮ ಅನ್ನೋದಿದೆಯಲ್ಲ ಅದು.
ಹ್ಞೂ
ಆ ಹೊತ್ತಿನಲ್ಲಿ ಇಂಥ ಕೆಲಸ ಮಾಡಬಾರದು, ಆ ಹೊತ್ತಿನಲ್ಲಿ ನೀನು ಮಾಡಿದ್ದ ಅಪರಾಧ, ಹಾಗಾಗಿ ನಾನು ನಿನಗೊಂದು ಶಾಪ ಕೊಡ್ತೀನಿ ಅಂತ.
ಹ್ಞೂ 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 ಓಕೆ.
ಶಾಪ ಏನು? ಈ ಸುಖ ನಿನಗಿಲ್ಲದೆ ಹೋಗಲಿ ಅಂತ. ನೀ ಸ್ತ್ರೀ ಸಂಘ ಮಾಡಿದರೆ ಸಾಯ್ತೀಯ ಅಂತ.
ಓ ಓ ಓ
ಕೊಟ್ಟ ಶಾಪ ಏನು?
ಹ್ಞೂ ಹ್ಞೂ ಹ್ಞೂ
ಸ್ತ್ರೀ ಸಂಘ ಮಾಡಿದರೆ ಸಾಯ್ತಿ ಅಂತ.
ಹ್ಞೂ ಹ್ಞೂ ಹ್ಞೂ
ಅದರ ಅಭಿಪ್ರಾಯ ಏನು ಅಂದರೆ, ಯಾವ ಸುಖದಲ್ಲಿದ್ದಾಗ ನನ್ನನ್ನು ಕೊಂದ್ಯೋ ಅದು ನಿನಗೆ ಸಿಗದೆ ಹೋಗಲಿ ಅಂತ. ಈ ಶಾಪ ಕೊಡೋದ್ರಲ್ಲೂ ಭಾಳ ಭಾಳ ವಿಶಿಷ್ಟತೆ ಇರುತ್ತೆ.
ಸ್ಪೆಸಿಫಿಕ್ ಆಗೂ ಇರುತ್ತದೆ, ವಿಶಿಷ್ಟತೆನೂ ಇರುತ್ತೆ.
ಅಂದರೆ ನೀನು ಏನನ್ನು ಕಿತ್ಕೊಂಡೆ ಅದು ನಿನಗೆ ಸಿಗಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ
ಶಾಪ ಇಷ್ಟೇ ಇತ್ತು. ಪಾಂಡು ಅದೊಂದನ್ನು ಮಾಡದೆ ರಾಜ್ಯಕ್ಕೆ ಬಂದು ಕುಳಿತು ರಾಜ್ಯಭಾರ ಮಾಡೋದಕ್ಕೇನೂ ಸಮಸ್ಯೆ ಇರಲಿಲ್ಲ. ಯಾಕೆಂದರೆ ಸ್ತ್ರೀ ಸಂಘ ಮಾಡದವನು ರಾಜನಾಗಬಾರದು ಅಂತ ಏನು ಕಾನೂನು ಇರಲ್ವಲ್ಲ.
ಏನಿಲ್ಲ, ಹೌದು. ಹ್ಞೂ
ಆದರೆ ಅವನಿಗೆ ಪಶ್ಚಾತ್ತಾಪ ಆಯಿತು, ಪಶ್ಚಾತ್ತಾಪ ಕಾಡೋಕೆ ಶುರುವಾಯಿತು, ತಪ್ಪು ಮಾಡಿಬಿಟ್ಟೆ ತಪ್ಪು ಮಾಡಿಬಿಟ್ಟೆ.
ಹ್ಞೂ
ಈಗ ಗೊತ್ತಿಲ್ಲದೆ ಬಾಣ ಬಿಟ್ಟಿರಬಹುದು, ಅದು ಅಚಾತುರ್ಯ ಆಗಿರ್ಬೋದು, ಪ್ರಾಣಿ ಅಂದ್ಕೊಂಡು ಕೊಂದಿದ್ದು ಅಥವಾ ಆ ಹೊತ್ತಿನಲ್ಲಿದ್ದಾಗ ಕೊಂದಿದ್ದು ಆಗಿರಬಹುದು. ಆದರೆ ಸತ್ತಿದ್ಯಾರು? ಒಬ್ಬ ಋಷಿ ಮತ್ತು ಒಬ್ಬ ಋಷಿ ಪತ್ನಿ. ಒಬ್ಬ ಋಷಿ ಮತ್ತು ಒಬ್ಬ ಋಷಿ ಪತ್ನಿ ಸೃಷ್ಟಿಗೇನು ಕೆಡುಕು ಮಾಡದವರು, ಅವರೇನು ಅಪರಾಧಿಗಳಲ್ಲ, ತಪ್ಪು ಮಾಡದವರು.
ತಮ್ಮಷ್ಟಕ್ಕೆ ತಪಸ್ಸು ಮಾಡಿಕೊಂಡು ಯಾರಿಗೂ ತೊಂದರೆ ಕೊಡದೆ ಬದುಕುವವರು, ಅಂಥವರ ಸಾವಿಗೆ ಕಾರಣನಾದ್ನಲ್ಲ ಅಂತ, ಸಾಯಿಸಿದೆನಲ್ಲ ಅಂತ ಅಲ್ಲ, ಸಾವಿಗೆ ಕಾರಣನಾದ್ನಲ್ಲ ಅನ್ನೋದು ತುಂಬ ಕಾಡ್ತು.
ಹ್ಞೂ ಓಕೆ.
ಹಾಗ ಅನ್ನಿಸ್ತು, ಯಾವ ಸುಖವೂ ಬೇಡ ನನಗೆ, ಅದೊಂದು ಸುಖ ಬೇಡ ಅಂತ ಅವನು ಹೇಳಿದಾನಲ್ಲ, ಯಾವ ಸುಖವೂ ಬೇಡ ನನಗೆ, ಸನ್ಯಾಸಿ ಆಗ್ತೀನಿ ಅಂತ ತೀರ್ಮಾನ ಮಾಡಿಬಿಟ್ಟ.
ಅಧಿಕಾರನೂ ಬೇಡ ಅಂತ. ಹ್ಞೂ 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 ಓಕೆ ಓಕೆ.
ಸನ್ಯಾಸಿ ಆಗ್ತೀನಿ ಅಂತ, ಸಂಸಾರವೇ ಬೇಡ, ಎಲ್ಲ ಆಸೆಗಳನ್ನು ತ್ಯಜಿಸ್ತೀನಿ ಅಂತ.
ಹ್ಞೂ
ಒಂದು ಆಸೆಗಾಗಿ ಅವನು ಶಾಪ ಕೊಟ್ಟ, ಇದೊಂದು ಆಸೆ ನಿನಗಿರಲ್ಲ ಅಂತ, ಅಂದರೆ ಒಂದು ಆಸೆಯನ್ನು ಈಡೇರಿಸಿಕೊಳ್ಳೋಕ್ಕಾಗಲ್ಲ ಅಂತ. ಅವನಿಗೆ ಪಾಂಡುವಿನ ಮನಸ್ಸಲ್ಲಿ ಆಡಿದ್ದೇನು ಅಂತ ಅಂದರೆ, ಯಾಕೆ ಬೇಟೆ ಆಡದೆ? ಬೇಟೆ ಕೂಡ ಒಂದು ಆಸೆ ಅಲ್ವಾ? ಬೇಟೆ ಆಡಿದಾಗ ಒಂದು ಖುಷಿ ಸಿಗತ್ತೆ ನನಗೆ. ಪ್ರಾಣಿಗಳನ್ನು ಹೋಗಿ ಹಿಂಬಾಲಿಸೋದು, ಅಟ್ಟಿಸಿಕೊಂಡು ಹೋಗೋದು, ತಂತ್ರಗಾರಿಕೆಯಲ್ಲಿ ಕೊಲ್ಲೋದು, ಅದನ್ನು ತಿನ್ನೋದು, ಇವೆಲ್ಲ ಒಂದು ಆಸೆಯ ಪರಿಣಾಮಗಳೇ ಅಲ್ವಾ? ನಾನಿವತ್ತು ಮಾಡಿದ ತಪ್ಪಿಗೆ ಒಟ್ಟು ಕಾರಣ ಏನು? ನನ್ನ ಮನಸ್ಸಿನಲ್ಲಿದ್ದ ಆಸೆ. ಆಸೆಯನ್ನೇ ಬಿಟ್ಬಿಡ್ತೀನಿ ಸಮಗ್ರವಾಗಿ ಎನ್ನುವ ತೀರ್ಮಾನಕ್ಕೆ ಬಂದವನು.
ಹ್ಞೂ
ಅಂದರೆ ನಾವು ಮುಂದೆ ಎಷ್ಟೋ ಜನ ಈ ಆಸೆಯನ್ನು ಬಿಟ್ಟು ಹೊರಟೋದವರನ್ನೆಲ್ಲ ನೋಡ್ತೀವಲ್ಲ, ಆಸೆಯಿಂದ ದೂರ ಆದವರನ್ನು ನೋಡ್ತೀವಲ್ಲ, ಭರತ ಬಾಹುಬಲಿಯ ಪ್ರಕರಣದಲ್ಲಿ ನೋಡ್ತೀವಿ, ಬುದ್ಧನ ಪ್ರಕರಣದಲ್ಲಿ ನೋಡ್ತೀವಿ, ಎಲ್ಲ ಎಲ್ಲದರಲ್ಲೂ ಬೇರೆ ಬೇರೆ ತರಹ ಇದೆ.
ಹೌದು. ಹೌದು.
ಅಂದರೆ ಇದೇ ತರಹದ ಇದು ಅಂತಲ್ಲ, ಆದರೆ ಅಲ್ಲೆಲ್ಲ ಒಂದು ಕಡೆಯಲ್ಲಿ ಅವರಿಗೆ ಯಾವುದೋ ಒಂದು ಘಟನೆ ಅವರಿಗೆ ಯಾವ ಆಸೆಯೂ ಇಲ್ಲದ ಒಂದು ಬದುಕು ಬದುಕ್ತೀನಿ ಅಂತ ಅನ್ನಿಸುವಂತೆ ಮಾಡ್ತಲ್ಲ, ಪಾಂಡುವಿನಲ್ಲಿ ಅದು ಕಾಣಿಸುತ್ತೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಅದು ಘಟನೆ ಯಾವುದು ಅಂದರೆ ತನ್ನದೇ ಘಟನೆ ಅವನಿಗಾದದ್ದು, ತಾನೇ ಕಾರಣನಾದ.
ಹ್ಞೂ ಹ್ಞೂ
ಸನ್ಯಾಸಿ ಆಗ್ತೀನಿ ಅಂತ ಹೊರಟ್ರೆ ಕುಂತಿ ಬಿಡಲಿಲ್ಲ, ಕುಂತಿ ಮಾದ್ರಿ ಇಬ್ಬರು ಬಿಡಲಿಲ್ಲ.
ಹ್ಞೂ
ಸನ್ಯಾಸ ಆಗೋಕ್ಕಾಗಲ್ಲ. ಸನ್ಯಾಸ ಆಗೋದು ಅಂದ್ರೆ ಇವರಿಬ್ಬರನ್ನು ಬಿಡಬೇಕು ಅವನು.
ಹ್ಞೂ
ಅವ್ರು ಹೇಳಿದ್ರು, ನೀನು ವಾನಪ್ರಸ್ಥ ಆಶ್ರಮವನ್ನು ಸ್ವೀಕಾರ ಮಾಡು, ಗೃಹಸ್ಥನಾಗಿದೀಯ. ವಾನಪ್ರಸ್ಥ ಅಂದರೆ ಸನ್ಯಾಸ ಅಲ್ಲ, ಗಂಡ ಹೆಂಡತಿ ಎಲ್ಲರೂ ಒಟ್ಟಿಗೆ ಇರ್ತಾರೆ, ಗೃಹಸ್ಥರಾಗೇ ಇರ್ತಾರೆ. ಆದರೆ ಬೇರೆ ಯಾವುದೇ ಬದುಕಿನ ಆಶೋತ್ತರಗಳನ್ನು ಈಡೇರಿಸ್ಕೊಳ್ಳಲ್ಲ, ಸುಖ ಪಡಲ್ಲ, ಒಳ್ಳೆ ಊಟ ಮಾಡಲ್ಲ, ಒಳ್ಳೆ ಬಟ್ಟೆ ಹಾಕೋಲ್ಲ, ಯಾವ ಸುಖವೂ ಇಲ್ಲ, ಸೇವಕರಿಂದ ಕೆಲಸ ಮಾಡಿಸ್ಕೊಳ್ಳಲ್ಲ, ತಮ್ಮ ಕೆಲಸ ತಾವೇ ಮಾಡ್ಕೋಬೇಕು, ವಾನಪ್ರಸ್ಥಕ್ಕೆ ಹೋಗ್ಬೋದಲ್ಲ ನೀನು ಅಂತ ಮನ ಒಲಿಸಿದರು.
ಹ್ಞೂ ಹ್ಞೂ ಓಕೆ.
ಸರಿ ಅಂತ ವಾನಪ್ರಸ್ಥಕ್ಕೆ ಸಿದ್ಧನಾದ. ಅಲ್ಲೇ ಋಷಿಗಳ ಜೊತೆಗೆ ವಾನಪ್ರಸ್ಥ ಆರಂಭ ಆಯಿತು. ಹೇಳಿ ಕಳಿಸಿಬಿಟ್ಟ ಹಸ್ತಿನಾಪುರಕ್ಕೆ, ನಾನು ಬರೋಲ್ಲ ಅಂತ.
ಹ್ಞೂ ಹ್ಞೂ ಓಕೆ.
ಒಬ್ಬ ರಾಜ ಏಕಾಏಕಿ ಹೀಗೆ ನಿರ್ಣಯ ತೆಗೆದುಕೊಂಡ ಉದಾಹರಣೆ ಇಲ್ಲವೇ ಇಲ್ಲ.
ಇಲ್ಲವೇ ಇಲ್ಲ. ಹೌದು.
ಯಾಕೆ ದೊಡ್ಡವನು ಅಂತ ಅಂದರೆ ಈ ಕಾರಣಕ್ಕೆ, ಅಂದರೆ ನಮ್ಮೊಳಗೆ ಯಾವತ್ತೂ ಆ ಥರದ್ದೊಂದು ಕೆಲಸ ಆಗಬೇಕು ಅಂತ, ನಮ್ಮೊಳಗೊಂದು ವಿವೇಕ ಕೆಲಸ ಮಾಡಬೇಕು, ಯಾರದೋ ಸಲಹೆ ಮೇಲಲ್ಲ ಅಂತ. ಆ ವಿವೇಕ ಒಂದು ತೀರ್ಮಾನಕ್ಕೆ ಬರಬೇಕು ಅಂತ. ಅದಾಯಿತು. ತಪಸ್ವಿಯಾದ. ತಪಸ್ಸು ತಪಸ್ಸು ತಪಸ್ಸು. ಎಷ್ಟು ತಪಸ್ಸು ಅಂತ ಅಂದರೆ ಅಲ್ಲಿ ಋಷಿಗಳ ಜೊತೆಗೆ ಬದುಕದ, ಒಂದು ಋಷಿ ಸ್ತೋಮದ ಜೊತೆಗೆ ಬದುಕದ, ಬ್ರಹ್ಮರ್ಷಿಗಳಿಗೆ ಸಮಾನನಾದ ಅನ್ನುವ ಮಾತು ಬರುತ್ತೆ ಮಹಾಭಾರತದಲ್ಲಿ.
ಹ್ಞೂ ಹ್ಞೂ
ಈ ಬ್ರಹ್ಮರ್ಷಿಗಳಿಗೆ ಸಮಾನನಾದ ಅನ್ನೋದಕ್ಕೆ ಭಾಳ ದೊಡ್ಡ ಅರ್ಥ ಇದೆ. ವಿಶ್ವಾಮಿತ್ರನ ಕಥೆ ಕೇಳಿದ್ದೀವಲ್ಲ ನಾವು, ವಸಿಷ್ಠ ವಿಶ್ವಾಮಿತ್ರರಲ್ಲಿ ವಸಿಷ್ಠ ವಿಶ್ವಾಮಿತ್ರ ಸೋಲ್ತಾನೆ ವಸಿಷ್ಠರಿಂದ.
ಹ್ಞೂ
ಆಗ ಅವನಿಗನ್ಸತ್ತೆ ವಸಿಷ್ಠರ ಮಟ್ಟಕ್ಕೆ ತಾನು ಏಳ್ಬೇ ಏರಬೇಕು ಅಂತ. ಅದಕ್ಕೆ ಬ್ರಹ್ಮರ್ಷಿ ಆಗೋದಕ್ಕೆ ಅಂತ ಹೊರಡ್ತಾನೆ. ಬ್ರಹ್ಮರ್ಷಿ ಆಗೋದಕ್ಕೆ ವಿಶ್ವಾಮಿತ್ರ ಮಾಡಿದ ಪ್ರಯತ್ನಗಳದ್ದೇ ದೊಡ್ಡ ಕಥೆಗಳಿವೆ.
ಓಕೆ.
ಬಹಳ ಕಷ್ಟಪಟ್ಟಾಗ್ತಾನೆ ಅವನು.
ಹ್ಞೂ ಹ್ಞೂ ಹ್ಞೂ
ಹಾಗಾಗೋದು ಸುಲಭ ಅಲ್ಲ. ಇವನು ಬ್ರಹ್ಮರ್ಷಿ ಸಮನಾದ ಅನ್ನೋ ಮಾತು ಬರುತ್ತೆ. ಅಲ್ಲಿದ್ದ ಎಲ್ಲ ಋಷಿಗಳಿಗೆ ಸಮಾನ ಇವನು. ಹಾಗಿದ್ದಾಗ ಒಂದು ಸಲ ಅವರು ಈ ಋಷಿಗಳಿಗೆ ಸೀದಾ ಸ್ವರ್ಗಕ್ಕೆ ಹೋಗಿ ಬರುವ ಅವಕಾಶ ಇರುತ್ತೆ. ಹಾಗೆ ಹೋಗ್ತಾ ಇರ್ತಾರೆ, ಇವನು ಹೋಗ್ತಾನೆ ಅವ್ರ ಜೊತೆಗೆ, ಎಲ್ಲರೂ ಹೋಗ್ತಾರೆ ಮೂರು ಜನ. ಒಂದು ಹಂತ ಬಂದಾಗ ಹೇಳ್ತಾರೆ, ಇಲ್ಲ ನೀನು ಇಲ್ಲಿಂದ ಮುಂದೆ ಬರೋಕ್ಕಾಗಲ್ಲ. ಯಾಕೆ ಅಂತ ಕೇಳಿದಾಗ, ಇಲ್ಲ ನಿಂಗೆ ಸಂತಾನ ಇಲ್ಲ, ಹಾಗಾಗಿ ನೀನು ಈ ದಾರಿಯಲ್ಲಿ ಬರೋದಕ್ಕಾಗೋಲ್ಲ, ಸತ್ತು ಸ್ವರ್ಗ ಸೇರ್ಬೋದು, ಆದರೆ ಈ ದಾರಿಯಲ್ಲಿ ಬರೋಕ್ಕಾಗಲ್ಲ ಅಂತ. ಹಾಗಾಗಿ ಅವನಿಗನ್ಸತ್ತೆ ಸಂತಾನ ಬೇಕು ಅಂತ,
ಓ ಓಕೆ. ಹ್ಞೂ
ಸಂತಾನ ಬೇಕು ಅಂತ ಅನಿಸುತ್ತೆ. ಈಗ ಸಂತಾನ ಪಡೆಯೋದು ಹೇಗೆ? ಸಂತಾನ ಪಡೆಯೋಕೆ ದಾರಿ ಇಲ್ಲ. ಆ ಮಾತುಕತೆಯಲ್ಲಿ ಅವನಿದ್ದಾಗ, ಅವನದೇ ಯೋಚನೆಯಲ್ಲಿದ್ದಾಗ ಕುಂತಿ ಬಾಯಿ ಬಿಡ್ತಾಳೆ, ನನಗೊಂದು ವರ ಇದೆ. ನಾವು ಹಿಂದೆ ಮಾತಾಡಿದ್ವಿ ಅದನ್ನು. ದುರ್ವಾಸರು ಕೊಟ್ಟರ ಒಂದು ಮಂತ್ರ ಇದೆಯಲ್ಲ, ಮಂತ್ರವನ್ನು ಬಳಸಿದರೆ ಸಂತಾನ ಪಡ್ಕೋಬೋದು ಅಂತ. ಅಂದರೆ ಒಂದು ಮಂತ್ರ, ಆ ಮಂತ್ರವನ್ನು ಎಷ್ಟು ಸಲ ಬೇಕಿದ್ರೂ ಬಳಸ್ಬೋದು, ಎಷ್ಟು ಮಕ್ಕಳು ಬೇಕಾದರೂ ಆಗ್ತಾರೆ. ಐದು ಮಂತ್ರ ಉಪದೇಶಿಸಿದ್ರು ಅಂತೆಲ್ಲ ಕಥೆ ಇದೆಯಲ್ಲ, ಆಗಲ್ಲ.
ಹೌದು.
ಅವನು ಹೇಳ್ತಾನೆ ಸರಿ ಅದನ್ನು ಮಾಡು ಅಂತ. ಆದರೆ ಅವಳು ಒಪ್ಪಲ್ಲ ಅದನ್ನು, ನಾ ಮಾಡ್ಲಾರೆ ಅಂತ ಹೇಳ್ತಾಳೆ. ಬಹಳ ಅವರಿಬ್ಬರ ನಡುವೆ ಚರ್ಚೆ ಆಗುತ್ತೆ ಸುದೀರ್ಘವಾಗಿ. ಕುಂತಿ ಒಪ್ಪೋದೇ ಇಲ್ಲ ಅದಕ್ಕೆ. ಅಂತೂ ಒಪ್ಪಿಸ್ತಾನೆ. ಕೊನೆಗೆ ಒಪ್ಪುತ್ತಾಳೆ. ಯಾರನ್ನ ಅಂತ ಅಂದರೆ ಯಮಧರ್ಮನನ್ನ ಅಂತ, ಧರ್ಮದೇವತೆ ಬರಲಿ ಅಂತ, ಒಬ್ಬ ಧರ್ಮಿಷ್ಠ ಹುಟ್ಟಬೇಕು ಅಂತ.
ಹ್ಞೂ
ಅಂದರೆ ಎಂಥ ಯೋಚನೆ ಅವನಿಗೆ ಅಂದರೆ, ಯಾರು ಮಗ ಯಾರಾಗಬೇಕು, ಹೇಗಿರಬೇಕು ಅಂದರೆ ಧರ್ಮಿಷ್ಠನಾದ ಮಗ ಹುಟ್ಟಬೇಕು ಅಂದರೆ, ಅಂದರೆ ನ್ಯಾಯ, ನೀತಿ, ಸಜ್ಜನಿಕೆ ಇದಿರಬೇಕು ನನ್ನ ಮಗನಲ್ಲಿ ಅಂತ. ಅದಕ್ಕೆ ಯಾರಾಗಬೇಕು ಅಂದರೆ ಧರ್ಮದೇವತೆ ಅಂಶ ಬೇಕು ಅಂತ. ಅದಕ್ಕೆ ಯಮಧರ್ಮರಾಜ ಅಂತ. ಅದರಿಂದ ಹುಟ್ಟವನು ಯುಧಿಷ್ಠಿರ.
ಯುಧಿಷ್ಠಿರ.
ಯುಧಿಷ್ಠಿರ ಹುಟ್ಟಿದ ಮೇಲೆ ಮತ್ತೆ ಕುಂತಿಗೆ ಹೇಳ್ತಾನೆ, ಇನ್ನೊಂದು ಮಗು ಪಡ್ಕೊಳ್ಳೋಣ. ಕುಂತಿ ಒಪ್ಪಲ್ಲ. ಅಂದರೆ ಹೇಳ್ತಾನೆ, ಇಲ್ಲ ಇನ್ನೊಂದು ಪಡ್ಕೊಳ್ಳೋಣ. ಈಗ ಯಾರು ಅಂತ ಅಂದರೆ ಧರ್ಮ ಮತ್ತು ನ್ಯಾಯ ಇದೆಯಲ್ಲ, ಅದು ಇರಬೇಕು ಅನ್ನೋದು ನಿಜ. ಬಲ ಇಲ್ಲದೆ ಇದ್ದರೆ ಅದು ಉಳ್ಕೊಳ್ಳಲ್ಲ. ಅಂದರೆ ಧರ್ಮ ಉಳಿಬೇಕು ಅಂದರೆ, ನ್ಯಾಯ ಉಳಿಬೇಕು ಉಳಿಬೇಕು ಅಂದರೆ ಬಲ ಬೇಕು, ಶಕ್ತಿ ಇದ್ದರೆ ಮಾತ್ರ ಅಂತ.
ಹೌದು
ನಮ್ಮಲ್ಲಿ ಭಾಳ ಜನ ಹೇಳ್ತಾರಲ್ಲ, ಧರ್ಮ ಅಂದರೆ ಅವರು ಯುದ್ಧ ಮಾಡಬಾರದು, ಧರ್ಮ ಅಂದರೆ ಅವ್ರು ಹೋರಾಟ ಮಾಡಬಾರದು.
ಹೌದು.
ಯಾರು ಧರ್ಮಿಷ್ಠರೋ ಅವರು ಸುಮ್ಮನೆ ಪಾಪದವರಾಗಿದ್ಬಿಡ್ಬೇಕು.
ಒಂದು ಕೆನೆ ಹೊಡೆದ್ರೆ ಇನ್ನೊಂದು ಕೆನೆ ತೋರಿಸ್ಬೇಕು ಅಂತ
ಹೌದು, ಹಂಗೆ ಅದಲ್ಲ.
ಹಾಗೆ.
ಒಂದು ಕೆನ್ನೆ ಕೊಟ್ಟರೆ ಆಚೆ ಕೆನ್ನೆ ಹುಡಿ ಮಾಡಬೇಕು ಅನ್ನೋದೇ ಧರ್ಮ.
ಹ್ಞೂ
ಸುಮ್ಮನೆ ಯಾಕೆ ಹೊಡೆದಿಯ್ಯ ಅಂತ.
ಹ್ಞೂ
ಅದಕ್ಕೆ ಅವನು ಹೇಳ್ತಾನೆ, ನ್ಯಾಯ ಅಥವಾ ಧರ್ಮ ಅನ್ನೋದು ತಾನಾಗಿ ನಿಂತ್ಕೊಳ್ಳಲ್ಲ, ಬಲದಿಂದ ನಿಲ್ಲಿಸ್ಬೇಕು. ಅದನ್ನು ಬಲಿಷ್ಠನಾದವ ಬೇಕು. ಯಾರು ಬಲಿಷ್ಠ ಜಗತ್ತಿನಲ್ಲಿ ಅಂದರೆ ವಾಯುವಿನಷ್ಟು ಬಲಿಷ್ಠ ಯಾರೂ ಇಲ್ಲ.
ಹ್ಞೂ
ಹಾಗಾಗಿ ವಾಯುದೇವನಿಂದ ಅಂತ ಇನ್ನೊಂದು ಮಗು.
ಹ್ಞೂ
ಅದಾಯಿತು. ಅದಾದ್ಮೇಲೆ ಮತ್ತೆ ಹೇಳ್ತಾನೆ, ಭೀಮ ಹುಟ್ಟದ, ಇನ್ನೊಂದು ಮಗು ಬೇಕು ಅಂತ.
ಅಂದರೆ ಭೀಮ. ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಮಗು ಯಾರು ಅಂತ ಅಂದರೆ ಬಲ ಮಾತ್ರ ಸಾಕಾಗೋಲ್ಲ, ಶೌರ್ಯ ಬೇಕಾಗತ್ತೆ, ಪರಾಕ್ರಮ ಬೇಕಾಗತ್ತೆ.
ಹ್ಞೂ.
ಅಂದರೆ ಶಕ್ತಿ ಇದ್ದ ಮಾತ್ರಕ್ಕೆ ನಾವದನ್ನು ಬಳಸ್ತೀವಿ ಅಂತ ಇಲ್ಲ, ಮತ್ತು ಶಕ್ತಿಯನ್ನು ಹೇಗೆ ಬಳಸ್ತೀವಿ ಅನ್ನೋದು ಮುಖ್ಯ ಆಗತ್ತೆ. ಶಕ್ತಿಯನ್ನು ಹೇಗೆ ಹೇಗೋ ಬಳಸಿದರೆ ಗೆಲುವು ಸಿಗಲ್ಲ. ದೈಹಿಕವಾಗಿ ಪ್ರಬಲನಾದವನೇ ಗೆದ್ದು ಬಿಡ್ತಾನೆ ಅಂತಿಲ್ವಲ್ಲ.
ಇಲ್ಲ, ಹೌದು.
ಗೆಲ್ಲೋನು ಯಾರು ಅಂದರೆ ಅದರ ಟೆಕ್ನಿಕ್ ಗೊತ್ತಿದ್ದವ, ತಂತ್ರಗಾರಿಕೆ ಗೊತ್ತಿದ್ದವ, ಕೌಶಲ ಗೊತ್ತಿದ್ದವ.
ಹ್ಞೂ ಹ್ಞೂ
ಹಾಗಾಗಿ ಶೌರ್ಯ ಪರಾಕ್ರಮ ಇದ್ದವನು ಬೇಕು. ಅದ್ಯಾರು ಅಂದರೆ ಇಂದ್ರ.
ಹ್ಞೂ ಹ್ಞೂ
ಈಗ ಇಂದ್ರ ದೇವತೆಗಳ ಒಡೆಯ. ಅವನ ಮಂತ್ರಿಮಂಡಲದಲ್ಲಿ ಅಗ್ನಿ ಇದ್ದಾನೆ, ವಾಯು ಇದ್ದಾನೆ, ವರುಣ ಇದ್ದಾನೆ, ಈಶಾನ ಇದ್ದಾನೆ, ಯಾರೂ ಕಡಿಮೆ ಅಲ್ಲ.
ಹ್ಞೂ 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 ಹ್ಞೂ
ಆದರೆ ಅವರೆಲ್ಲರಿಗೂ ಅವನು ರಾಜ.
ಹ್ಞೂ ಓಕೆ.
ಅವನು ಯಾಕೆ ರಾಜ? ಇವರೆಲ್ಲರಿಗಿಂತ ಅವನು ಯಾವುದರಲ್ಲಿ ಹೆಚ್ಚುಗಾರಿಕೆ ಇದೆ ಅಂದರೆ ಅವನಲ್ಲಿ ಇರೋದು ಶೌರ್ಯ ಮತ್ತು ಪರಾಕ್ರಮಗಳು ಅಂತ. ಅಂದರೆ ತನ್ನಲ್ಲಿ ಇರುವ ಬಲಗಳನ್ನು, ಶಕ್ತಿಯನ್ನು ಹೇಗೆ ಬಳಸಬೇಕು ಅನ್ನೋದು ಗೊತ್ತಿರುವವನಿದಾನಲ್ಲ, ಅವನೇ ಆಳೋದಕ್ಕೆ ಸಾಧ್ಯ.
ಹ್ಞೂ ಹ್ಞೂ ಹ್ಞೂ
ಅವನಿಂದ ಮಾತ್ರ ಗೆಲುವು ಸಿಗೋಕೆ ಸಾಧ್ಯ. ಹಾಗಾಗಿ ಅಂಥವನೊಬ್ಬ ಬೇಕು. ಯಾರು ಅಂತ ಅಂದರೆ ಚತುರ್ದಶ ಭುವನಗಳ ಒಡೆಯ ಇದಾನಲ್ಲ, ಅವನ ಕೃಪೆ ಬೇಕು ಅಂತ. ಹಾಗಾಗಿ ಇಂದ್ರನನ್ನ ಹಾಗೆ ಹುಟ್ಟಿದವನು ಅರ್ಜುನ. ಮೂರು ಮಕ್ಕಳಾದರು. ಅಷ್ಟಾದ ಮೇಲೆ ಮಾದ್ರಿ ಬಂದು ಕೇಳ್ತಾಳೆ, ನನಗೂ ಮಕ್ಕಳು ಬೇಕು ಅಂತ ಅನ್ನಿಸ್ತು ಅಂತ ಇವನ ಹತ್ರ ಬಂದು ಕೇಳ್ಕೊಳ್ತಾಳೆ. ಪಾಂಡುವಿಗೂ ಅನ್ಸತ್ತೆ, ಯಾವುದೇ ತಾ ಯಾರಿಗಾದರೂ ಒಬ್ಳು ತಾಯ್ತನ ಅನ್ನೋದೊಂದಿರುತ್ತಲ್ಲ, ಕುಂತಿ ಹತ್ರ ಬಂದು ಕೇಳ್ತಾನೆ.
ಹೌದು.
ಕುಂತಿ ಮೊದಲು ಒಪ್ಪಲ್ಲ, ಆದರೆ ಇವನು ಒಪ್ಪಿಸ್ತಾನೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲ, ಅವಳು ಒಬ್ಬಳು ಅಂದರೆ ಮಕ್ಕಳಿಲ್ಲದೆ ಕೊರಗಬಾರ್ದಲ್ವ ಅವಳು ಅಂತ ಕುಂತಿ ಒಪ್ಕೋತಾಳೆ ಕೊನೆಗೆ. ಅದಕ್ಕೆ ಒಪ್ಕೊಂಡ ಮೇಲೆ ಮಾದ್ರಿ ಅದರಲ್ಲೊಂದು ಜಾಣತನ ತೋರಿಸ್ತಾಳೆ. ಅವಳು ಅಶ್ವಿನಿ ದೇವತೆಗಳನ್ನು ಆರಾಧಿಸ್ತಾಳೆ. ಅಂದರೆ ಅಲ್ಲಿ ಯಾವ ದೇವರನ್ನ ಕರೆಯಲಿ ಅಂತ ಮಾದ್ರಿ ಪಾಂಡುವಿನ ಹತ್ರ ಕೇಳೋಲ್ಲ.
ಹ್ಞೂ ಹ್ಞೂ ಓಕೆ.
ಕುಂತಿ ಮೂರೂ ಸಲ ಯಾವ ದೇವರನ್ನ ಕರೆಯಲಿ ಅಂತ ಪಾಂಡವನನ್ನ ಪಾಂಡುವನ ಕೇಳ್ತಾಳೆ.
ಓಕೆ. ಹ್ಞೂ ಹ್ಞೂ ಏನಿದರ ಇದು?
<laughs> ಯಾಕೆಂದರೆ ಕುಂತಿಗೆ ಬೇರೆ ಯಾವ ಉದ್ದೇಶವೂ ಇಲ್ಲ, ಪಾಂಡುವಿಗಾಗಿ ಅವಳು ಸಂತಾನ ಪಡ್ಕೋತಾ ಇದ್ದಾಳೆ. ಅವಳಿಗೆ ಸಂತಾನ ಬೇಕು ಅಂತ ಅನ್ನಿಸಿಯೇ ಇಲ್ಲ.
ಓಕೆ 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 ಹಾಂ ಹಾಂ
ಅವನು ಒತ್ತಾಯ ಮಾಡಿದ್ದಕ್ಕಾಗಿ ಅವಳು ಪಡ್ಕೊಳ್ತಾ ಇದ್ದಾಳೆ.
ಓಕೆ.
ಮಾದ್ರಿ ಹಾಗಲ್ಲ, ನಾನು ತಾಯಿಯಾಗಬೇಕು ಅಂತಲೇ ಅವಳು ಕೇಳ್ಕೊಂಡಿದ್ದಾಳೆ.
ಹ್ಞೂ ಹ್ಞೂ ಓಕೆ.
ಹಾಗಾಗಿ ಅವಳಿಗೆ ಪ್ಲ್ಯಾನ್ ಇದೆ, ಅಂದರೆ ಸ್ವಂತ ಪ್ಲ್ಯಾನ್ ಇದೆ.
ಹ್ಞೂ ಹ್ಞೂ ಹ್ಞೂ
ಕುಂತಿಗಿಲ್ಲ, ನಿಂಗಲ್ವ ಬೇಕಾಗಿರೋದು, ನೀ ಪ್ಲ್ಯಾನ್ ಕೊಡು ಅಂತ.
ಹ್ಞೂ ಓಕೆ.
ಅವಳಿಗೇನು ಪ್ಲ್ಯಾನ್ ಇದೆ ಅಂದರೆ, ಕುಂತಿಗೆ ಮೂರು ಮಕ್ಕಳಾಗಿದ್ದಾರೆ, ತನಗೂ ಜಾಸ್ತಿ ಮಕ್ಕಳಾಗಬೇಕು.
ಹ್ಞೂ ಹ್ಞೂ
ಒಂದು ಸಲ ಮಂತ್ರ ಕೊಟ್ಟರೆ ಒಂದು ಸಲ ಬಳಸ್ಬೋದು, ಎರಡನೇ ಸಲ ಕೊಡ್ತಾಳೋ ಇಲ್ವೋ ಗೊತ್ತಿಲ್ಲ. ಅದಕ್ಕೆ ಯುಗಳ ದೇವತೆಗಳನ್ನು, ದ್ವಂದ್ವ ದೇವತೆಗಳು, ಜೋಡಿ ದೇವತೆಗಳು ಅಶ್ವಿನಿ ಕುಮಾರರನ್ನು ಅವಳು ಆರಾಧಿಸ್ತಾಳೆ.
ಹ್ಞೂ
ನಕುಲ ಸಹದೇವರು ಹುಟ್ಟು ಬರ್ತಾರೆ.
ಹ್ಞೂ ಹ್ಞೂ
ಮತ್ತೆ ಹೇಳ್ತಾಳೆ, ಇನ್ನೊಂದು ಸಲ ಕೇಳ್ಕೊಡು ಅಂತ ಪಾಂಡುವಿಗೆ.
ಹ್ಮ್.
ಮತ್ತೆ ಬಂದು ಕೇಳ್ತಾನೆ ಕುಂತಿಗೆ, ಇನ್ನೊಂದು ಸಲ ಇನ್ನೊಂದು ಮಂದ್ ಇನ್ನೊಂದು ಸಲ ಉಪದೇಶ ಮಾಡು, ಅವಳು ಇನ್ನೂ ಮಕ್ಕಳು ಪಡ್ಕೋಬೇಕಂತೆ ಅಂತ. ಕುಂತಿ ಹೇಳ್ತಾಳೆ, ಮೋಸ ಮಾಡಿದಾಳೆ ಅವಳು ನನಗೆ, ಒಂದು ಮಗು ಪಡ್ಕೊಳ್ಳಿ ಅಂತ ಮಂತ್ರ ಕೊಟ್ಟರೆ ಅವಳು ನನಗೆ ದ್ರೋಹ ಮಾಡಿ ಎರಡು ಮಕ್ಕಳು ತಗೊಂಡಿದ್ದಾಳೆ, ಇನ್ನೊಂದು ಇನ್ನು ಈಗ ಮಂತ್ರ ಕೊಟ್ಟರೆ ಇನ್ನು ಎಷ್ಟು ಮಕ್ಕಳನ್ನು ಪಡ್ಕೊಂಡು ಅವಳು ನನಗಿಂತ ಸಂಖ್ಯೆ ಜಾಸ್ತಿ ಅಂತ ಮಾಡ್ಕೋತಾಳೆ ಅಂತ
ಓಕೆ. ಓಕೆ. ಹಾಂ.
ಅಂತ ಅದು ಅಲ್ಲಿಗೆ ಹೋಗತ್ತೆ. ಅಂತೂ ಐದು ಜನ ಮಕ್ಕಳಾಗ್ತಾರೆ. ಚೆನ್ನಾಗಿರ್ತಾನೆ ಪಾಂಡು, ಮಕ್ಕಳ ಜೊತೆಗೆ ಋಷಿ ಕುಲದಲ್ಲಿ ಬೆಳೀತಾ ಇರ್ತಾನೆ, ಮಕ್ಕಳನ್ನು ಚೆನ್ನಾಗಿ ಬೆಳೆಸ್ತಾನೆ, ಅವರಿಗೆ ವೇದ ವೇದಾಂಗಗಳನ್ನು ಕಲಿಸ್ತಾನೆ, ಎಲ್ಲವನ್ನ ಕಲಿಸ್ತಾನೆ. ಆದರೆ ಹದಿನಾರು ವರ್ಷ ಆದ ಮೇಲೆ, ಅದಾಗಿ ಹದಿನಾರು ವರ್ಷ ಆದಾಗ ಮಾದ್ರಿಯನ್ನು ನೋಡಿ ವಸಂತ ಋತು ಬಂದಿರತ್ತೆ, ಅವಳಲ್ಲಿ ಸ್ನಾನ ಮಾಡ್ತಾ ಇರ್ತಾಳೆ. ಆ ಹೊತ್ತಿನಲ್ಲಿ ಆಸೆ ಹುಟ್ಟುಬಿಡುತ್ತೆ, ಆಸೆ ಹುಟ್ಟುಬಿಡುತ್ತೆ. ಮಹಾಭಾರತ ರಾಮಾಯಣಗಳಲ್ಲಿ ಅಂದರೆ ಯಾರೂ ಯಾವ ತಪ್ಪನ್ನೂ ಮಾಡಲಿಲ್ಲ, ಯಾರೂ ಜಾರಲಿಲ್ಲ, ಯಾರೂ ಅಜಾಗರೂಕರಾಗಿರಲಿಲ್ಲ ಅಂತ ಕತೆ ಹೇಳೋಲ್ಲ.
ಹ್ಮ್ ಹ್ಮ್.
ಈಗ ದಶರಥ ಸಾಯುವಾಗ ಅವನು ಮಕ್ಕಳು ಅವನ ಜೊತೆಗೆ ಇರಲೇ ಇರದೇ ಇರುವಂತಾಗಲಿ ಅಂತ ಒಂದು ಶಾಪ ಬರುತ್ತೆ. ಆ ಶಾಪ ಬರದೇ ಇದ್ದಿದ್ರೆ ರಾಮ ವನಕ್ಕೆ ಹೋಗ್ತಾನೆ ಇರಲಿಲ್ವೋ ಏನೋ. ಆ ಶಾಪ ದಶ ದಶರಥನಿಗೆ ಬಂದಿದ್ದು ಒಂದು ಅಜಾಗರೂಕತೆಯಿಂದ, ಬೇಕಂತಲೇ ಮಾಡಿದ್ದಲ್ಲ.
ಓಕೆ.
ಒಂದು ಬಾಣ ಹೊಡೆದ್ಬಿಟ್ಟ ಇದನ್ನು ಮಾಡೋದಕ್ಕೆ ಅಂತ, ಪರೀಕ್ಷೆ ಮಾಡ್ತೀನಿ ಅಂತ. ಕರ್ಣನಿಗೂ ಶಾಪ ಬಂತು. ಕರ್ಣನ ಎರಡೂ ಶಾಪಗಳು ಅಜಾಗರೂಕತೆ ಅಜಾಗರೂಕತೆಯದ್ದೇ. ಶಬ್ದವೇದಿ ಅವನು ಬಳಸಕ್ಕೆ ಹೋದ ಹಾಗೆ ಅಜಾಗರೂಕರಾದರೂ ಕೂಡ ಅದು ಆಗತ್ತಲ್ಲ.
ಹೌದು.
ಪಾಂಡು ಒಂದ್ಸಲ ಅಜಾಗರೂಕನಾಗಿ ವರ್ತಿಸಿದ್ದ. ಅದು ಅಜಾಗರೂಕತೆ ಅಂತ ಹೇಳೋದಕ್ಕಾಗಲ್ಲ. ಮೊದಲನೇದು ಪ್ರಾಣಿಗಳು ಕಾಣಿಸಿದ್ವು, ಅಲ್ಲಿ ಅವರು ಆ ಆ ಸ್ಥಿತಿಯಲ್ಲಿದ್ದಾಗ ಕೊಲ್ಲಬಾರದು ಅನ್ನುವ ಅಂಶ ಗೊತ್ತಿಲ್ಲದ ಕಾರಣ. ಆದರೆ ಈಗ ಅಜಾಗರೂಕನಾದ ಆಸೆ ಹುಟ್ಟಿತು.
ಹ್ಮ್ ಹ್ಮ್
ಆಸೆಯನ್ನು ಇಷ್ಟು ಕಾಲ ತಣಿಸಿದ್ದ, ಎಲ್ಲ ಆಸೆ ಬಿಟ್ಟವನವನು, ರಾಜ್ಯದ ಆಸೆ ಬಿಟ್ಟವನು.
ಹ್ಮ್ ಹ್ಮ್ ಹ್ಮ್.
ನಿಜ ಹೇಳಬೇಕು ಅಂದರೆ ಜಗತ್ತಲ್ಲಿ ಅಧಿಕಾರಕ್ಕಿಂತ ದೊಡ್ಡ ಆಸೆ ಇಲ್ಲ. ಸಂಪತ್ತು, ಐಶ್ವರ್ಯ, ದೇಹದ ಆಸೆ ಅನ್ನೋದು ಅಂದುಕೊಂಡಷ್ಟು ದೊಡ್ಡದಲ್ಲ.
ಹೌದು
ಅದು ಯಾವಾಗಲೂ ಬೇಕು ಅಂತ ಅನ್ಸೋಲ್ಲ, ಇಪ್ಪತ್ನಾಲ್ಕು ಗಂಟೆ ಬೇಕು ಅಂತ ಯಾರಿಗೂ ಅನ್ಸೋಲ್ಲ. ಅದು ಬದುಕಿನ ಒಂದು ಕಾಲಘಟ್ಟದಲ್ಲಿ ಇರಲಿಲ್ಲ, ಒಂದು ವಯಸ್ಸು ದಾಟಿದ ಮೇಲೆ ಇರೋಲ್ಲ. ಆದರೆ ಅಧಿಕಾರದ ಆಸೆ, ಐಶ್ವರ್ಯದ ಆಸೆ ಯಾವತ್ತಿಗೂ ಇರುತ್ತೆ.
ಹೌದು.
ಸಾಯೋ ಹೊತ್ತಿನಲ್ಲೂ ಹಣ ಬೇಕು, ಕುರ್ಚಿ ಬೇಕು ಅಂತ ಅನ್ನೋದು ಮನುಷ್ಯನನ್ನು ಬಿಟ್ಟು ಹೋಗಲ್ಲ.
ಹೌದು.
ಅಂಥ ಆಸೆಯನ್ನೇ ಬಿಟ್ಟಿದ್ದ, ಎಲ್ಲ ಆಸೆ ಕಡಿಮೆ ಮಾಡಿಕೊಂಡಿದ್ದ. ಆದರೆ ಆಸೆ ಒಂದು ಕಾಣಿಸಿಕೊಳ್ಳುತ್ತು. ಒಂದು ದೊಡ್ಡ ಪಾಠ ಅದು ಬದುಕಿಗೆ.
ಹ್ಮ್ ಹ್ಮ್
ಆಸೆ ಅಂದರೆ ಏನು, ಅದು ನಮ್ಮನ್ನು ಹೇಗೆ ಮೋಹಗೊಳಿಸತ್ತೆ, ನಮ್ಮನ್ನು ಹೇಗೆ ಜಾರಿಸತ್ತೆ ಅನ್ನೋದಕ್ಕೆ ಅದೊಂದು ದೊಡ್ಡ ಪಾಠ ಆಯಿತು. ಬಯಸಿದ, ಅವಳು ಬೇಡ ಅಂದ್ಲು, ಇವನು ಕೇಳಲಿಲ್ಲ, ಮುಂದುವರೆದ, ಅವನ ಸಾವು ಬಂತು ಅಲ್ಲಿ, ಪಾಂಡುವಿನ ಸಾವು ಬಂತು ಅಲ್ಲಿ.
ಹ್ಮ್ ಹ್ಮ್.
ಅಂದರೆ ಆಸೆಯನ್ನು ಗೆದ್ದವನೊಬ್ಬನನ್ನು ಆಸೆ ಗೆದ್ದ ಕಥೆಯಾಗಿ ಕಾಣಿಸುತ್ತೆ.
ಹೌದು.
ಕರೆಕ್ಟ್.
ಹಾಗೆ ಪಾಂಡುವಿನ ವ್ಯಕ್ತಿತ್ವ ಕಾಣಿಸುತ್ತೆ. ಆದರೆ ಅವನ ಒಟ್ಟು ಬದುಕು ಅಂತ ನೋಡಿದಾಗ ಯಾವುದ ಯಾವುದರ ಹಿಂದೂ ಓಡದೆ ಏನು ಬಂತೋ ಅದನ್ನು ಸ್ವೀಕಾರ ಮಾಡಿಕೊಂಡು ಸಮ್ರಾಟನಾಗಿದ್ದವ ಮರುಕ್ಷಣದಲ್ಲೇ ವಿರಾಗಿಯಾಗಿ ಅದಕ್ಕೆ ಯಾವುದಕ್ಕೂ ದುಃಖ ಇಲ್ಲದೆ ನೋಯದೆ, ಅವನು ನೋಯ್ತಾ ಏನು ಬದುಕಿಲ್ಲ. ಬೇರೆಯವರೆಲ್ಲ ನೋಯ್ತಾ ಬದುಕಿದ್ರು. ಧೃತರಾಷ್ಟ್ರ ಅವನದೇ ಸ್ವಂತ ಅಣ್ಣ, ಅವನು ಯಾವಾಗಲೂ ಮನಸ್ಸೊಳಗಡೆ ಕಳವಳಗೊಳ್ಕೊಳ್ತಾನೆ ಬದುಕಿದ್ದ. ಅವನು ಯಾವತ್ತೂ ನೋಯದೆ ಬಹಳ ಸುಖವಾಗಿ ಒಬ್ಬ ವಿರಾಗಿಯಾಗಿ ಒಬ್ಬ ಸಂತನಾಗಿ ಬದುಕು ಮಾಡಿದವನಾಗಿ ಪಾಂಡು ಕಾಣಿಸಿಕೊಳ್ಳುತ್ತಾನೆ.
ಧೃತರಾಷ್ಟ್ರ ಮತ್ತು ಪಾಂಡು ಈ ಇಬ್ಬರ ವ್ಯಕ್ತಿತ್ವಗಳ ಸಂಪೂರ್ಣ ವಿವರಣೆಯನ್ನು ನೀವು ಕೊಟ್ರಿ. ಮುಂದಿನ ಸಂಚಿಕೆಯಲ್ಲಿ ಬಹುಶಃ ನಾವು ಬಹಳ ವೀಕ್ಷಕರ ನಿರೀಕ್ಷೆಯಂತೆ ಕೃಷ್ಣನ ಒಂದು ವ್ಯಕ್ತಿತ್ವದ ವಿಶ್ಲೇಷಣೆ ಶುರು ಮಾಡಬಹುದು ಅಂತ ಅನ್ಕೋತೀನಿ. ಇಲ್ಲಿಯವರೆಗೆ ಬಂದು ಇಷ್ಟು ಮಟ್ಟಿಗೆ ತಮ್ಮ ಬಿಡುವಿನ ವೇಳೆಯನ್ನು ನಮಗೋಸ್ಕರ ಮೀಸಲಿಟ್ಟಿದ್ದಕ್ಕೆ ಧನ್ಯವಾದ. ನಮಸ್ಕಾರ.
ನಮಸ್ತೆ.